ಹಾಯ್ ಹಲೋ, ಗುಣ ಸಂಧಿಯ ನಿಯಮ ಪರೀಕ್ಷಾ ದೃಷ್ಟಿಯಿಂದ ಮಾತ್ರ ನಾವು ತಿಳಿದುಕೊಳ್ಳಬೇಕಾಗುತ್ತದೆ ವಿದ್ಯಾರ್ಥಿಗಳೇ. ಓಕೆ, ಗುಣ ಸಂಧಿಯ ನಿಯಮ ಏನು? ಅಕಾರಗಳಿಗೆ ಈ ಕಾರಗಳು ಪರವಾದರೆ ಏಕಾರವು ಆದೇಶವಾಗಿ ಬರುತ್ತದೆ. ಓಕೆ, ಅಕಾರಗಳಿಗೆ ಊಕಾರಗಳು ಪರವಾದರೆ ಓಕಾರವು ಆದೇಶವಾಗಿ ಬರುತ್ತದೆ. ಅಕಾರಗಳಿಗೆ ರುಕಾರವು ಪರವಾದರೆ ಅರ್ಕಾರವು ಆದೇಶವಾಗಿ ಬರುತ್ತದೆ. ಅಂದ್ರೆ ಕಂಪಲ್ಸರಿ ಏನಿದು ನಿಯಮ ಏನು ಅಂತ ಹೇಳಿದ್ರೆ, ಪೂರ್ವ ಪದದಲ್ಲಿ ಇದು ಪೂರ್ವ ಪದ, ಇದು ಪೂಪದ, ಇದು ಊಪದ. ಎಳೆದಾಗ ನಮಗೆ ಅದೇ ಒಂದು ದೀರ್ಘಾಕ್ಷರ ಬರುತ್ತದೆ. ಓಕೆನಾ, ಇಲ್ಲಿ ನೋಡ್ಕೊಳ್ಳಿ, ಪೂರ್ವ ಪದದಲ್ಲಿ ಕಂಪಲ್ಸರಿಯಾಗಿ ಅ ಅಥವಾ ಆ ಇದ್ದಾಗ, ಉತ್ತರ ಪದದಲ್ಲಿ ಇ ಅಥವಾ ಈ ಇದ್ದಾಗ ಏಕಾರ ಆದೇಶವಾಗಿ ಬರುತ್ತದೆ. ಮತ್ತೆ ಅಗೈನ್ ಪೂರ್ವ ಪದದಲ್ಲಿ ಅ ಆಕಾರಗಳಿದ್ದಾಗ, ಉತ್ತರ ಪದದಲ್ಲಿ ಉ ಕಾರಗಳು ಇದ್ದಾಗ ಓಕಾರವು, ಮತ್ತೆ ಪೂರ್ವ ಪದದಲ್ಲಿ ಕಂಪಲ್ಸರಿಯಾಗಿ ಅ ಆಕಾರ ಇದ್ದಾಗ, ಉತ್ತರ ಪದದಲ್ಲಿ ರು ಇದ್ದಾಗ ಅರ್ಕಾರವು ಆದೇಶವಾಗಿ ಬರುತ್ತದೆ. ಪೂರ್ವ ಪದದಲ್ಲಿ ಕಂಪಲ್ಸರಿ ಅ ಅಥವಾ ಆ ಇರುತ್ತದೆ ಅಂತ ಅರ್ಥ. ಉತ್ತರ ಪದದಲ್ಲಿ ಇ ಈ ಇರ್ಬೋದು, ಉ ಊ ಇರ್ಬೋದು ಅಥವಾ ರು ಇರ್ಬೋದು. ಎಳೆದಾಗ ಈ ಎಂಬ ಈ ಅಕ್ಷರಗಳು ಆದೇಶವಾಗಿ ಬರುತ್ತದೆ. ನೋಡಿ ಹೇಗೆ ನೋಡಿ, I A ಆ ಓ ಆರು ಅರ್. ಇದು ಪೂರ್ವ ಪದದಲ್ಲಿ ಕಂಪಲ್ಸರಿಯಾಗಿ ಏನಿರುತ್ತದೆ? ಅ ಅಥವಾ ಆ ಪೂರ್ವ ಪದ. ಓಕೆ, I A ಔ ಓ ಆರು ಆರ್, I A ಔ ಓ ಆರು ಆರ್ ಈ ಪದ ಇದ್ರೆ ನಿಮಗೆ ಅದು ಗುಣಸಂಧಿ ನಿಯಮವಾಗಿರುತ್ತದೆ. ವಿದ್ಯಾರ್ಥಿಗಳ ಪರೀಕ್ಷಾ ದೃಷ್ಟಿಯಿಂದ ಇಷ್ಟೇ ತಿಳ್ಕೊಳ್ಬೇಕು, ನೀವು ಹೆಚ್ಚು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye.